ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ.
ಇಂದು ಲಿಂಗಸೂರಿನಲ್ಲಿ ಲಿಂಗಸೂರು ತಾಲೂಕು ಅಭಿವೃದ್ಧಿ ಹೋರಾಟ ಸಮಿತಿ ಹಾಗೂ ತಾಲೂಕು ರೈತ ಸಂಘ, ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣ ಹಾಗೂ ಜಮಾಯತೆ ಉಲ್ಮಾ ಹಿಂದ್ ತಾಲೂಕು ಘಟಕ ವತಿಯಿಂದ ಕೃಷಿ ಸಚಿವರಾದ ಸನ್ಮಾನ್ಯ ಶ್ರೀ ಚಲುವರಾಯ ಸ್ವಾಮಿಯವರಿಗೆ ಸಹಾಯಕ ಆಯುಕ್ತರು ಲಿಂಗಸೂರ್ ಇವರ ಮುಖಾಂತರ ಮನವಿ ಸಲ್ಲಿಸಲಾಯಿತು. ವಿಷಯ: ಲಿಂಗಸೂರು ತಾಲೂಕಿನ ಕೃಷಿ ಉಪನಿರ್ದೇಶಕರ ಕಚೇರಿ ಸ್ಥಳಾಂತರ ಆದೇಶವನ್ನು ಮರಳಿ ಪಡೆಯಬೇಕು. ಬ್ರಿಟಿಷರ ಕಾಲದಲ್ಲಿ ಜಿಲ್ಲಾ ಕೇಂದ್ರವಾಗಿದ್ದ ಲಿಂಗಸೂರನ್ನು ಕ್ರಮೇಣವಾಗಿ ಉಪವಿಭಾಗ ಕಾರ್ಯಾಲಯವಾಗಿ ಮಾಡಲಾಯಿತು. ಆದರೆ ಇತ್ತೀಚೆಗೆ ನಮ್ಮ ತಾಲೂಕಿನ ಹಾಲಿ ಮತ್ತು ಮಾಜಿ ಶಾಸಕರ ಬೇಜವಾಬ್ದಾರಿಯಿಂದಾಗಿ ಉಪವಿಭಾಗಗಳು ಕೂಡ ಬೇರೆಡೆ ಸ್ಥಳಾಂತರವಾಗುತ್ತಿವೆ. ಇತ್ತೀಚೆಗೆ ಸ್ಥಳಾಂತರವಾದ ಕೃಷಿ ಉಪನಿರ್ದೇಶಕರ ಕಚೇರಿ ಸಿಂಧನೂರಿನಲ್ಲಿ ಸ್ಥಾಪಿತವಾಗಿದ್ದು, ನಮ್ಮ ತಾಲೂಕಿನಿಂದ 50-55 ಕಿಲೋಮೀಟರ್ ಅಂತರದಲ್ಲಿದೆ. ಇದರಿಂದ ಬಡ ರೈತರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಆದ್ದರಿಂದ ಈ ಕೂಡಲೇ ಸ್ಥಳಾಂತರ ಆದೇಶವನ್ನು ರದ್ದು ಮಾಡಿ ಪುನಃ ಲಿಂಗಸೂರಿಗೆ ತಾಲೂಕು ಕೃಷಿ ಉಪನಿರ್ದೇಶಕರ ಕಚೇರಿ ಪುನರಾರಂಭಿಸಬೇಕಾಗಿ ಎಲ್ಲ ಸಂಘಟನೆಗಳು ಒತ್ತಾಯಿಸಿದವು. ವರದಿ ಸಾದಿಕ್ ಶಾಲಿ, BOSS TV, Lingsugur.
ಸ್ಪಂದನೆ ಮಾಡುವಂಥ ಕೆಲಸ ಮಾಡ್ತೀವಿ. ನೀವು ಸನ್ನಿವಾಸ ನನ್ನ ಕಡೆ ಬರಲಾರ್ದ ನೀವು ಇವರು ಹಾಲಿ ಹಾಲಿ ಮಾಜಿ ಇಬ್ಬರು ಡ್ಯೂಟಿಗೆ ಬಂದಾರ, ಬಿಸ್ನೆಸ್ ಕಾರ ಅಂದ್ರೆ ಅಲ್ಲ, ನಮಗೆ ಗೊತ್ತಾಗಿದ್ದು. ನಿಮ್ಗಾರು ಬಂದು ಹೇಳ್ಬೇಕು. ಓ, ಅಧಿಕಾರಿ, ಒಂದು ನಿಮಿಷ ಕೇಳಿ. ಕೃಷಿ ಅಧಿಕಾರಿಗಳು ಬಂದು ಯಾರು ಹಿಂಗೆ ಆಗುತ್ತೆ ಸರ್, ಹಿಂಗೆ ಯಾರು ಅವರ ಬಂದಾರ? ಅವರು ಬಂದಿಲ್ಲ. ಇವರು KPTCL ಬಂದರು, ಇಲ್ಲ ಸರ್, ಹಿಂಗೆ ಆಗತ್ತೆ ನಮ್ದು, ದಯಮಾಡಿ ಹೋಗೋಣ ಅಂದಾಗ ಆಯ್ತು, ನೀವು ಯಾರು ಬಂದಿಲ್ಲ. ಅವಾಗ ಹೋದ್ವಿ, ನಾವು ಹೋದ್ವಿ, ಹೇಳಿದ್ವಿ, ಕೊಟ್ಟಿವಿ. ಈಗ ನಿಮ್ಮ ಸ್ಪಂದನೆ ಕೊಟ್ಟಿದ್ರಿ. ಈ ಸ್ಪಂದನೆಗಾಗಿ ರಾಜ್ಯ ಸರ್ಕಾರದ ಗಮನಕ್ಕೆ ತಂದು ಒಂದು ಅದೊಂದು ಕಾಳಜಿ ನಿಮ್ಗೆ ಹೇಳ್ತೀನಿ ಒಂದೇ ಮಾತು. ಅದೇನು ಆರ್ಡರ್ ಕಾಪಿ ಇತ್ತಪ್ಪ ಅಂದ್ರೆ ಒಂದು ಕೋರ್ಟಿಗೆ ಹಾಕಿ ಒಂದು ಎರಡ ಮಾಡಿಸ್ರಿ. ಅದು ನಿಮ್ಗೆ ನಿಮ್ಮ ಊರಿಗೆ ಬರಂಗೆ ವ್ಯವಸ್ಥೆ ಮಾಡ್ತೀವಿ.
ಆರ್ಡರ್ ಕಾಪಿ ಐತಿ, ಕೊಡ್ತೀನಿ ಸರ್ ನಮ್ಮಲ್ಲಿ.
ಆರ್ಡರ್ ಕಾಪಿ ತೊಗೊಂಡು ಒಂದು ಕೆವಿಟ್ ಹಾಕ್ಸಿ ಮಾಡಿದ್ರೆ ಮಾಡಿ.
ಅದಕ್ಕೆ ಮುಂದೆ ಹೋಗಿ ಈ ಕಡೆ.
ಇವತ್ತಿನ ದಿನ ನಮ್ಮ ಲಿಂಗಸೂರು ತಾಲೂಕಿನ ಸುಮಾರು ಬ್ರಿಟಿಷರ ಆಡಳಿತದಿಂದ ಲಿಂಗಸೂರು ತಾಲೂಕು ಆವಾಗ ಜಿಲ್ಲಾ ಕೇಂದ್ರವಾಗಿತ್ತು. ಇವತ್ತಿನ ದಿನದಲ್ಲಿ ಕಾಲಕ್ರಮೇಣ ಬರ್ತಾ ಬರ್ತಾ ಏನಾಯ್ತಂದ್ರೆ, ನಮ್ಮ ಲಿಂಗಸೂರು ತಾಲೂಕನ್ನ ಉಪವಿಭಾಗಾಧಿಕಾರಿಗಳಾಗಿ ಮಾಡಿದ. ಈಗ ಜಿಲ್ಲಾ ಕೇಂದ್ರವಾಗಿ ರಾಯಚೂರಾಗಿತ್ತು. ಈ ನಂತರ ಉಪವಿಭಾಗ ಇಲ್ಲಿ ಲಿಂಗಸೂರು ಆಗ್ಯದ. ಈ ಸದ್ಯದ ಪರಿಸ್ಥಿತಿಯಲ್ಲಿ ಹೇಳ್ಬೇಕಂದ್ರೆ, ಇಲ್ಲಿ ಇರ್ತಕ್ಕಂಥ ಇಲಾಖೆಗಳನ್ನ ಸಿನ್ನೂರಿಗೆ ಸ್ಥಳಾಂತರ ಮಾಡೋ ಹುನ್ನಾರ ನಡೆದದ. ಇಲ್ಲಿ ಇಲಾಖೆಯವರ ಇಚ್ಛಾಶಕ್ತಿ ಕೊರತೆ ಮತ್ತು ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಇಲ್ಲಿನ ಇಲಾಖೆ ರಾಜಕೀಯ ಕುತಂತ್ರದಿಂದ ಇಲ್ಲಿನ ಇಲಾಖೆಗಳು ಸಿನ್ನೂರಿಗೆ ಸ್ಥಳಾಂತರ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ನಾವು ಯಕ್ಷ ಪ್ರಶ್ನೆ ಆಗಿ ಉಳಿದಿದೆ. ಹಾಗಾಗಿ ಉಪ ನಿರ್ದೇಶಕರ ಇಲಾಖೆ 2 ಇಲ್ಲೇ ಲಿಂಗಸೂರಲ್ಲೇ ಮುಂದುವರಿಸಬೇಕಂತ ನಮ್ಮ ಒತ್ತಾಯ. ಒಂದ್ ವೇಳೆ ಇದಕ್ಕೇನಾದರೂ ಮನೆಯಲ್ಲೇ ಹೋದರೆ ಲಿಂಗಸೂರು ತಾಲೂಕಿನಾದ್ಯಂತ ಉಗ್ರ ಹೋರಾಟ ಹಮ್ಮಿಕೊಳ್ಬೇಕಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾರೆ. ಶಿವಪುತ್ರಗೌಡ, ರೈತ ಸಂಘ ಜಿಲ್ಲಾಧ್ಯಕ್ಷ, ಲಿಂಗಸೂರು.
Thank you for watching our video. Please share and subscribe our channel.